ಹಾಯ್ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಐಲ್ Sarita cooking and ಬ್ಲಾಗ್ಸಿಗೆ ನಿಮಗೆಲ್ಲರಿಗೂ ಕೂಡ ಸ್ವಾಗತ. ನನ್ನ ಇವತ್ತಿನ ಈ ವಿಡಿಯೋ ಸಮಸ್ಯೆಗೆ ಸಾವು ಪರಿಹಾರನ ಅಂತ, ಸಮಸ್ಯೆಗೆ ಆತ್ಮಹತ್ಯೆ ಪರಿಹಾರನ ಅಂತ ನನ್ನ ಒಂದು ಯೋಚನೆ. ಯಾಕಂದರೆ ಇದು ಇವತ್ತು ನಿನ್ನೆದು ಮೊನ್ನೆ ಯೋಚನೆ ಅಲ್ಲ, ನನಗೆ ಹಲವು ವರ್ಷಗಳಿಂದ ನನ್ನ ತಲೆಗೆ ಬರ್ತಾಯಿತ್ತು. ಹಲವು ಸಮಯದಿಂದ ನನಗೆ ಇದೊಂದು ಪ್ರಶ್ನೆ ನನಗೆ ಕಾಡ್ತಾಯಿತ್ತು. ಯಾಕಂದರೆ ನಾವು ಜೀವನದಲ್ಲಿ ಏನೇ ಕಷ್ಟ ಬಂದರೂ, ಏನೇ ನೋವು ಅವಮಾನ ಏನೇ ಬಂದರೂ ನಮಗೆ ಅಪ್ಪಿತಪ್ಪಿ ಇಂಥ ಯೋಚನೆಗಳು ಬಂದಿರಲ್ಲ. ಹಾಗಾಗಿ ನಾನು ಇದರ ಬಗ್ಗೆ ಯೋಚನೆ ಮಾಡ್ತಾಯಿದ್ದೆ. ಸಮಸ್ಯೆಗೆ ಖಂಡಿತ ಸಾವು ಪರಿಹಾರನೇ ಅಲ್ಲ. ಸಮಸ್ಯೆಯಿಂದ ಹೊರಬರಲು ಸಾವಿರಾರು ದಾರಿ ಇದೆ. ಮೊದಲು ನೋವು, ಅವಮಾನ, ಒಂಟಿತನ, ಬಡತನ, ಹಸಿವು ಇವೆಲ್ಲವನ್ನು ನಾವು ಅನುಭವಿಸಲಿ ಅನುಭವಿಸಲಿಕ್ಕೆ ಕಲಿಬೇಕು. ಅನುಭವಿಸಿ ಅನುಭವಿಸಿ ನಮ್ಮನ್ನು ನಾವು ಗಟ್ಟಿ ಮಾಡಬೇಕು. ಇದ್ಯಾವುದು ಇಲ್ಲದವರಿಗೆ ಮತ್ತೆ ಚಿಂತನೆ ಇಲ್ಲಲ್ವಾ? ಹಾಗೆ ಏನೂ ಚಿಂತೆ ಇಲ್ಲದವರು ಈ ಥರ ಕೆಲಸ ಮಾಡುವವರು ಇದ್ದಾರೆ. ನಮ್ಮ ಆಸೆ ಆಕಾಂಕ್ಷೆಗಳೆಲ್ಲ ಇದೆ ಅಲ್ವಾ, ಅದನ್ನೆಲ್ಲ ಒಂದು ಮಿತಿಯಲ್ಲಿ ಇಟ್ಕೊಳ್ಬೇಕು. ನೋವಾದಾಗ ನಮ್ಮದು ಯಾರಾದರೂ ಆಪ್ತರು ಇರ್ತಾರಲ್ಲ, ಯಾರಿಲ್ಲ ಅಂದರೂ ಕುಟುಂಬಸ್ಥರು ಇರ್ತಾರಲ್ವ, ಅವ್ರ ಹತ್ರ ನಾವು ಅದನ್ನು ಓಪನಾಗಿ ಹೇಳಿ ಮಾತಾಡಲಿಕ್ಕೆ ಕಲಿಬೇಕು. ಈಗ ನನ್ನನ್ನು ತುಂಬ ಜನರು ನಮ್ಮ ಕುಟುಂಬದಲ್ಲಿ ಹೇಳ್ತಾರೆ, ಇವಳ ಬಾಯಲ್ಲಿ ಏನೂ ನಿಲ್ಲಲ್ಲ ನಿಲ್ಲಲ್ಲ ಅಂತ. ನಿಲ್ಲಲ್ಲ ಖಂಡಿತವಾಗಿ. ಹಾಗಂತ ಸೀಕ್ರೆಟೆಲ್ಲ ಯಾರ ಹತ್ರ ಒಬ್ಬರು ಒಪ್ಪಿಸಿದ ಸೀಕ್ರೆಟ್ನ ನಾನು ಯಾರ ಹತ್ರನೂ ಹೇಳಲ್ಲ. ನನ್ನ ವಿಷಯ ಆದರೆ ನಾನೆಲ್ಲರ ಹತ್ರ ಹೇಳ್ಕೊಂಡು ನಡೀತೀನಿ. ಹಾಗೆ ಹೇಳ್ಕೊಂಡು ನಡೆಯೋದ್ರಿಂದ ನಾನು ಕ್ಲಿಯರಾಗಿದ್ದೀನಿ. ನಾನು ನನಗೆ ಯಾವ ತಪ್ಪಿ ತಪ್ಪಿ ಆತ್ಮಹತ್ಯೆ ಯೋಚನೆ ಬರೋದಿಲ್ಲ. ಹಾಗೆ ಅಂತ ನಿಮಗೆ ಕಷ್ಟನ ಕೇಳಿದರೆ ಎಲ್ಲರಿಗಿರುವ ಹಾಗೆ ನನಗೂ ಕಷ್ಟ ಇತ್ತು, ಸ್ವಲ್ಪ ಜಾಸ್ತಿನೇ ಕಷ್ಟ ಇತ್ತು ಅಂತ ಹೇಳಬೇಕು. ನಾನು ಯಾವತ್ತೂ ನಾನು ಅಪ್ಪಿತಪ್ಪಿ ನನಗೆ ಅಂಥ ಒಂದು ವಿಷಯ ನನಗಂತಲ್ಲ, ನಮ್ಮ ಕುಟುಂಬದಲ್ಲಿ ಎಲ್ಲರೂ ಕಷ್ಟಪಟ್ಟವರು, ಯಾರಿಗೂ ಅಪ್ಪಿತಪ್ಪಿ ಅಂತ ವಿಚಾರ ಬಂದಿರಲ್ಲ. ನನಗೆ ಇಲ್ಲಿ ನೋಡಿ, ನಾನು ಇಲ್ಲಿ ಹಾಕಿರುವ ಎಲ್ಲ ಫೋಟೋಗಳು ಪಂಚತಾರ ಕಲಾವಿದರು, ಪಂಚಭಾಷೆಯ ಕಲಾವಿದರು. ಇವರು ಎಲ್ಲ ಚಿಕ್ಕ ಚಿಕ್ಕ ವಯಸ್ಸವರು. ಇವತ್ತು ಇವರು ಯಾರೂ ನಮ್ಮ ಜೊತೆ ಇಲ್ಲ, ಎಲ್ಲರೂ ಕೂಡ ಇವರು ಇಷ್ಟು ಫೋಟೋ ಹಾಕಿದ್ದೀನಲ್ಲ, ಇನ್ನೂ ಹಲವಾರು ಜನ ಇದ್ದಾರೆ. ನಾನು ಇವತ್ತು ಹಾಕಿದ ಇಷ್ಟು ಫೋಟೋದಲ್ಲಿ ಇವರೆಲ್ಲ ಆತ್ಮಹತ್ಯೆ ಮಾಡಿ ತಮ್ಮ ಜೀವವನ್ನು ಜೀವನವನ್ನು ಕಳ್ಕೊಂಡವರು. ಅದಕ್ಕೆ ಕಾರಣ ಎಲ್ಲ ಹಲವು ಇರ್ಬೋದು. ನೋಡಿ, ನಾವು ಕಲಾವಿದರಿಂದ ಕಲಿಯೋದು ಬೇಕಾದಷ್ಟಿರುತ್ತಲ್ವ, ನಾವೆಲ್ಲ ಸಾಮಾನ್ಯ ಜನಗಳು. ಇವರು ಇಂತಹ ಒಂದು ತಿಳುವಳಿಕೆ ಇರುವ ಕಲಾವಿದರು ಹೀಗೆ ಮಾಡಿದರೆ ಸಾಮಾನ್ಯ ಜನಗಳ ಅವಸ್ಥೆಯನ್ನು. ಇವರೀಗ ಕಲಾವಿದ ಕಲಾವಿದರಾಗಿರೋದಕ್ಕೆ ನಮಗೆ ಇವರ ಸಾವು ಮತ್ತು ಆತ್ಮಹತ್ಯೆ ಎಲ್ಲ ಗೊತ್ತಾಯಿತು. ಇವರಲ್ಲದೆ, ಕಲಾವಿದರಲ್ಲದೆ ದಿನನಿತ್ಯ ಚಿಕ್ಕ ಮಕ್ಕಳಿಂದ ಹಿಡಿದು ಎಷ್ಟೆಷ್ಟು ವಯಸ್ಸಾದವರಿಗೆ ಇವತ್ತಿಗೂ ಈ ಕೆಲಸವನ್ನು ಮಾಡ್ತಾನೇ ಇದ್ದಾರೆ ಅಂದರೆ ಅವರಿಗೆ ನನಗನ್ನಿಸುವ ಹಾಗೆ ಬದುಕಿನ ಬೆಲೆ ಗೊತ್ತಿಲ್ಲ, ಕಷ್ಟಪಡುವಷ್ಟು ತಾಳ್ಮೆ ಇಲ್ಲ, ಸಹನೆ ಇಲ್ಲ, ಆಮೇಲೆ ಏನು ಹೇಳೋದು, ಹಠ ಸ್ವಭಾವ, ಬೇರೆಯವ್ರನ್ನ ಸೋಲಿಸಲಿಕ್ಕೋಸ್ಕರ ಈ ಥರ ಮಾಡ್ತಾರೆ. ಆಮೇಲೆ ಓದಲಿಕ್ಕೆ ಸೋಮಾರಿತನ ಇರುವವರು ಕೂಡ ಇದನ್ನು ಮಾಡ್ಬೋದು. ಮತ್ತು ಒಂಚೂರು ಅವಮಾನ ತಡಿಲಿಕ್ಕಾಗದವರು ಕೂಡ ಇಂಥ ಕೆಲಸಗಳು ಮಾಡ್ಬೋದು, ಹಣದ ವಿಚಾರದಲ್ಲಿ ಮಾಡ್ಬೋದು. ನಾನೇನು ಹೇಳೋದು, ಇದೆಲ್ಲ ಮಾಡುವ ಮೊದಲು ಒಂದೆರಡು ನಿಮಿಷ ನಿಮ್ಮ ಹೆತ್ತವರನ್ನು, ನಿಮ್ಮ ಪ್ರೀತಿಸುವವರನ್ನು, ನಿಮ್ಮ ಕುಟುಂಬದವರನ್ನು, ಅವರ ಬಗ್ಗೆ ಯೋಚನೆ ಮಾಡಿ. ಅದನ್ನು ನಿಮಗೆ ಯೋಚನೆ ಬಂದಿಲ್ಲ ಅಂದರೆ ಇವತ್ತು ಸಾವಿರಾರು psychiatrist, counselling centre, meditation centre, ಆಮೇಲೆ ಯೋಗ, ಇದೆಲ್ಲ ಇಂತಹ ಯೋಚನೆಗಳಿಗೆ ಪರಿಹಾರವನ್ನು ಕೊಡ್ಬೋದು. ಏನೂ ಅಲ್ಲ, ಇದು ಯಾವುದೂ ನಿಮಗೆ ಮಾಡಲಿಕ್ಕಾಗಿಲ್ಲ ಅಂದರೆ ದೊಡ್ಡ ದೊಡ್ಡ ಹಾಸ್ಪಿಟ್ಲ್ಗಳಿದೆ, ಕಿದ್ವಾಯಿ, ನಿಮ್ಹ್ಯಾನ್ಸ್, ಆಮೇಲೆ ಕೆ ಎಮ್ ಸಿ, ಹಲವಾರು ಆಸ್ಪತ್ರೆಗಳಿದೆ. ಅಲ್ಲಿ ಒಬ್ಬೊಬ್ಬರು ರೋಗಿ ಕೂಡ ತಮ್ಮ ಜೀವವನ್ನು ಕೈಯಲ್ಲಿಡ್ಕೊಂಡು ಕಣ್ಣೀರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ನನ್ನನ್ನು ಉಳಿಸು. ಹಾಗೇನೆ ಅವರ ಜೊತೆ ಬಂದವರು, ಅವರ ಕುಟುಂಬಸ್ಥರು ಗೋಡೆಯ ಮಧ್ಯೆ ಮಧ್ಯೆ ಹಿಂದೆ ನಿಂತು ಪ್ರಾರ್ಥನೆ ಮಾಡ್ತಾ ಇರ್ತಾರೆ, ನನ್ನ ಪ್ರಾಣವನ್ನು ಉಳಿಸಿ, ನನ್ನ ಈ ಕುಟುಂಬದ ಇವರ ಈ ರೋಗಿಯ ಪ್ರಾಣವನ್ನು ಉಳಿಸಿಕೊಡು ಅಂತ. ಅವರಿಗಷ್ಟೇ ಜೀವದ ಬೆಲೆ ಗೊತ್ತು. ಅದಲ್ಲದೆ ವೃದ್ಧಾಶ್ರಮಕ್ಕೆ ಹೋಗಿ, ಅನಾಥಾಶ್ರಮಕ್ಕೆ ಹೋಗಿ ಅವರಿಗೆ ಯಾರಿಗೂ ಕೂಡ ಸಾಯಲಿಕ್ಕೆ ಅಥವಾ ಆತ್ಮಹತ್ಯೆ ಮಾಡದಿರಲಿಕ್ಕೆ ಆಗಿದ್ದ ಆಗದ್ದಲ್ಲ. ಅವರಿಗೆ ಬದುಕಬೇಕು, ಬದುಕುವ ದಾರಿ ಇಲ್ಲ. ಕೊನೆಗೆ ಬದುಕುವ ದಾರಿ ಇಲ್ಲದಿದ್ದರೂ ಅವರು ಹೇಗೋ ಬದುಕನ್ನು ಕಂಡುಕೊಂಡು ಅವರೆಲ್ಲೋ ಒಂದು ಆಶ್ರಮದಲ್ಲಿ ಸೇರಿ ಅಲ್ಲಿ ನೋಡಿ ಖುಷಿಯನ್ನು ಹುಡುಕ್ತಾ ಇರ್ತಾರೆ. ಏನಿಲ್ಲಂದರೂ ಬಸ್ ಸ್ಟ್ಯಾಂಡಲ್ಲಿ ಮಲಗೋರನ್ನು ನೋಡಿ ಅವರು ಯಾಕೆ ಆತ್ಮಹತ್ಯೆ ಮಾಡಿಲ್ಲ? ತುಂಬ ಕಷ್ಟದಲ್ಲಿರುವವರು, ತುಂಬ ಕಷ್ಟ ಅನುಭವಿಸಿದರು ಖಂಡಿತ ಇಂತಹ ಕೆಲಸಕ್ಕೆ ಹೋಗಲ್ಲ. ನೀವು ಆತ್ಮಹತ್ಯೆ, ನೀವಂತಲ್ಲ, ಯಾರು ಆತ್ಮಹತ್ಯೆ ಮಾಡ್ತಾರೆ ಅವರು ಹೋಗುವವರು ಹೋಗ್ತಾರೆ, ಉಳಿದವರ ಗತಿ ಅವರು ದಿನನಿತ್ಯ ಸತ್ತು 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 ಬದುಕಬೇಕು. ಆಮೇಲೆ ಅದರಿಂದ ಆಗುವ ಅಪರಾಧಿ ಅಲ್ಲದಿದ್ದರೂ ಅದರಿಂದ ಆಗುವ ಕೇಸುಗಳು, ಅವಮಾನಗಳು, ಇದನ್ನೆಲ್ಲವನ್ನು ಕೂತು ಯೋಚನೆ ಮಾಡಬೇಕಲ್ವ. ಇದಕ್ಕಿಂತ ಇದಕ್ಕೆ ನಿರ್ಧಾರ ತಗೊಳ್ಳುವ ಮೊದಲು ಇದೆಲ್ಲವನ್ನು ಯೋಚನೆ ಮಾಡಬೇಕು. ಅದಲ್ಲದೆ ಇದು ಎಲ್ಲಿಂದ ಇದನ್ನು ನಾಶಪಡಿಸ್ಬೋದಂದರೆ ಯಾರಿಗೆ ಜೊತೆಯಲ್ಲಿರುವವರಿಗೆ ಸಾಧ್ಯ ಆಗಲ್ಲ. ಇದು ಮಕ್ಕಳನ್ನು ಸ್ಕೂಲಿಗೆ ಸೇರಿಸ್ತಾರಲ್ವ, ಅಲ್ಲಿಂದಲೇ ಇದನ್ನು ಈ ಆತ್ಮಹತ್ಯೆ ಎಂಬ ಯೋಚನೆಯನ್ನೇ ಕೊಂದು ಬಿಡಬೇಕು. ಹೇಗೆ ಕೊಲ್ಲಬೇಕು? ನೀನು ಮ್ಯಾಥ್ಸಲ್ಲಿ ನೂರು ತೆಗಿ, ಸೈನ್ಸಲ್ಲಿ ನೂರು ತೆಗಿ, ಅದೆಲ್ಲ ಜೀವನ, ಅದು ತೆಗಿಬೇಕು, ಒಳ್ಳೆಯದೇ. ಆದರೆ ಬದುಕಲು ಕಲಿಯರಿ ಇಂಥ ಮಕ್ಕಳಿಗೆ ಕಲಿಸಿಕೊಡಬೇಕು ಚಿಕ್ಕ ವಯಸ್ಸಿನಿಂದ. ನೀನು ಕಷ್ಟ ಬಂದರೆ ಏನು ಮಾಡಬೇಕು, ಅವಮಾನ ಆದರೆ ಏನು ಮಾಡಬೇಕು, ನೋವು ಆದರೆ ಏನು ಮಾಡಬೇಕು? ಸಾವು ಯಾವುದಕ್ಕೂ ಪರಿಹಾರ ಅಲ್ಲ ಅಂತ ಇದು ಮಕ್ಕಳಿಗೆ ತಿಳುವಳಿಕೆ ಬರುವ ಸಮಯದಲ್ಲಿ ಇಂತಹ ಪಾಠಗಳೆಲ್ಲ ಶಾಲೆಯಲ್ಲಿ ಇರಬೇಕು. ಜೊತೆಯಲ್ಲಿ ಮನೆಯಲ್ಲಿ ಕೂಡ ಮಕ್ಕಳನ್ನು ಗಟ್ಟಿ ಮಾಡಬೇಕು. ಮಕ್ಕಳು ಮಾರ್ಕ್ ಎಲ್ಲ ಕಮ್ಮಿ ತಗೊಂಡು ಬಂದಾಗ ಬೈಯೋದು, ಬೇರೆಯವರಿಗೆ ಮಕ್ಕಳನ್ನು ನಮ್ಮ ಮಕ್ಕಳು ಓದಿಲ್ಲ ಅಂದರೆ ಅವರಿಗೆ ಹೋಲಿಸೋದು, ಇದನ್ನೆಲ್ಲ ಬಿಟ್ಟಾಗ ಇಂತಹ ಆತ್ಮಹತ್ಯೆಗಳು ಸಾಕಷ್ಟು ಕಡಿಮೆ ಮಾಡ್ಬೋದು. ಮತ್ತು ಕಡ್ಡಾಯವಾಗಿ ಎಲ್ಲರಿಗೂ ಪ್ರತಿ ವರ್ಷ ಕೌನ್ಸಿಲಿಂಗ್ ಬೇಕು. ಆಧಾರ್ ಕಾರ್ಡ್ ಹೇಗೆ ಬೇಕೋ, ಪ್ಯಾನ್ ಕಾರ್ಡ್ ಹೇಗೆ ಬೇಕೋ ಹಾಗೆ ಕೌನ್ಸಿಲಿಂಗ್ ಬೇಕು ಅಂತ ಒಂದು ನಿರ್ ಕಟ್ಟುನಿಟ್ಟಿನ ನಿರ್ಧಾರ ಬಂದು ತಗೊಂಡ್ರೆ ಅಲ್ಲಿ ಕೂಡ ಆತ್ಮಹತ್ಯೆಯನ್ನು ಕಡಿಮೆ ಮಾಡ್ಬೋದು ಅಂತ ನನಗನಿಸುತ್ತೆ. ಈಗ ಆಧಾರ್ ಕಾರ್ಡ್ ಇಲ್ಲ ಅಂದರೆ ಏನಿಲ್ಲ, ಅದೇ ಥರ ನಾವು ಆರೋಗ್ಯ ತಪಾಸಣೆ ಆಮೇಲೆ ಏನು ಕ ಇದು ಕೌನ್ಸಿಲಿಂಗ್ಸ್ ಎಲ್ಲ ಮಾಡಿದರೆ ಇಂಥ ಒಂದು ಕೃತ್ಯಕ್ಕೆ ಯಾರು ಕೂಡ ಕೈ ಹಾಕೋದಿಲ್ಲ. ಇವರೆಲ್ಲ ಕಲಾವಿದರಾಗಿಯೂ ಈ ಥರ ಮಾಡಬೇಕಂದ್ರೆ ಇವರಿಗೆ ಎಂತೆಂಥ ಉತ್ತಮವಾದ ಭವಿಷ್ಯ ಇತ್ತು, ಅದನ್ನು ಮಾತ್ರ ಇವರು ಯೋಚನೆ ಮಾಡಿಲ್ಲ. ಇವರಿಗೆ ಬಂದ ಸಣ್ಣ ಜಸ್ಟ್ ಆ ಒಂದು ನಿಮಿಷದಲ್ಲಿ ಈ ಥರ ಆಗೋದು. ನಮ್ಮ ಹೋದ ವರ್ಷ ನಮ್ಮ ಮನೆ ಹಿಂದೆ ಒಂದು ಹುಡುಗಿ, ಎಷ್ಟು ಒಳ್ಳೆ ಹುಡುಗಿ ಅಂದರೆ ಅವಳು ಕೂಡ ನರ್ಸಾಗಿದ್ಲು. ಏನೋ ಸಣ್ಣ ಮಾತಿಗೆ ಅವಳಿಗೆ ಏನೋ ಬೈದರು ಅಂತ ಅವಳು ಆತ್ಮಹತ್ಯೆ ಮಾಡಿದ್ಲು. ಕೊನೆಗೆ ಅವರ ಮನೆಯವರು ಪಟ್ಟ ಕಷ್ಟ, ಚೆನ್ನಾಗಿ ಹೋಗ್ತಾಯಿತ್ತು ಆ ಒಂದು ಸಂಸಾರ. ಒಂದು ಸಣ್ಣ ತಪ್ಪು ನಿರ್ಧಾರದಿಂದ ನೋಡಿ ಅವರು ಈ ನಮ್ಮ ಏರಿಯಾದಿಂದಲೇ ಖಾಲಿ ಮಾಡಿ ಹೋದರು. ದಯವಿಟ್ಟು ಯಾರೂ ಈ ಥರ ತಪ್ಪು ನಿರ್ಧಾರ ತಗೊಳ್ಬೇಡಿ. ಈಗ ನೋಡಿ ನಮ್ಮಂಥವ್ರು, ನಾನು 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 ಹೇಳೋದು, ಜೀವನದಲ್ಲಿ ಎಂತಹ ಕಷ್ಟ ನಮಗಿಲ್ವ, ಸಾವಿರಾರು ನೋವಿದೆ, ಸಾವಿರಾರು ಕಷ್ಟ ಇದೆ. ಎಂತಹ ನೋವು ಬಂದರೆ ನಾವು ನಮ್ಮ ಕುಟುಂಬದಲ್ಲಿ ಯಾರು ಕೂಡ ಇಂತಹ ಕೃತ್ಯಕ್ಕೆ ಕೈ ಹಾಕಲ್ಲ. ಹಾಗೆ ನೀವು ಹಾಕಬೇಡಿ. Tata, bye, see you.